ನಮಸ್ಕಾರ, GTV news ಕನ್ನಡಕ್ಕೆ ಸ್ವಾಗತ. ನಾನು ನಿಮ್ಮ ವೆಂಕಟೇಶ್. ಮಾಗಡಿ ಪಟ್ಟಣದ ಐತಿಹಾಸಿಕ ಸೋಮೇಶ್ವರ ದೇವಾಲಯವು 1712ರಲ್ಲಿ ಮುಮ್ಮಡಿ ಕೆಂಪೇಗೌಡರು ತಾಯಿಯ ಆಸೆಯಂತೆ ನಿರ್ಮಿಸಿದ್ದಾರೆ. ಈ ದೇವಾಲಯದಲ್ಲಿ ಹರಿಹರ ಇಬ್ಬರು ನೆಲೆಗೊಂಡಿದ್ದಾರೆ. ಹರಿಯಾಗಿ ಸತ್ಯನಾರಾಯಣ, ಹರನಾಗಿ ಪ್ರಸನ್ನ ಸೋಮೇಶ್ವರ ಹಾಗೂ ತಾಯಿ ಭ್ರಮರಾಂಬಿಕೆ ದೇವಿ. ದೇವಾಲಯದ ಗರ್ಭಗುಡಿಯಲ್ಲಿ ಶಾಸನಗಳು ಕೂಡ ಇವೆ. ಪ್ರಶಾಂತ ವಾತಾವರಣದಲ್ಲಿರುವ ದೇವಾಲಯವಿದು. ಮಾಗಡಿಯ ಪ್ರಥಮ ರಥೋತ್ಸವ ನಡೆಯುವುದು ಕೂಡ ಇಲ್ಲೇ. ಈ ದೇವಾಲಯದ ಬಗ್ಗೆ ಮಾಹಿತಿಯನ್ನ ಪ್ರಜಾಪ್ರಗತಿ ದಿನಪತ್ರಿಕೆಯ ವರದಿಗಾರ ದೊಡ್ಡಬಾಣಗೆರೆ ಮಾರಣ್ಣರವರು ಮಾಧ್ಯಮದೊಂದಿಗೆ ಹಂಚಿಕೊಂಡಿದ್ದಾರೆ.
ನಮಸ್ಕಾರ. ಕನ್ನಡ ನಾಡಿನ ಶ್ರೇಷ್ಠ ಸ್ಥಳ, ಧರ್ಮ, ಕಲೆ, ಚರಿತ್ರೆ, ಜನಪದ, ಆದಿವಾಸಿಗಳ ಹಿನ್ನೆಲೆಯಲ್ಲಿ ಮಾಗಡಿ ಅತ್ಯಂತ ಶ್ರೇಷ್ಠವಾದದ್ದು. ಮಾಗಡಿ ಮಣ್ಣಿನ ಕಣಕಣವು ಧನ್ಯ. ನಾವೀಗ ಮಾಗಡಿ ಪಟ್ಟಣದ ಪಶ್ಚಿಮ ದಿಕ್ಕಿನಲ್ಲಿರುವ ಸೋಮೇಶ್ವರ ದೇವಾಲಯದ ಪಶ್ಚಿಮ ದಿಕ್ಕಿನಲ್ಲಿ ನಿಂತಿದ್ದೇವೆ. ನೋಡಿ, ಸೋಮೇಶ್ವರ ದೇವಾಲಯ ಇದೆಯಲ್ಲ, ಈ ದೇಗುಲವನ್ನು 1712ರಲ್ಲಿ ಮುಮ್ಮಡಿ ಕೆಂಪೇಗೌಡರು ಸ್ಥಳೀಯ ಹನುಮಾಪುರದ ಮುನಿಯಾಬೋವಿ ಶಿಲ್ಪಿ ತಂಡದವರನ್ನು ಕರೆದು ನಿರ್ಮಾಣ ಮಾಡಿರ್ತಕ್ಕಂಥ ದ್ರಾವಿಡ ಶೈಲಿಯ ದೇಗುಲ.
ಈ ದೇಗುಲಕ್ಕೆ ಎರಡು ಮಹಾದ್ವಾರಗಳಿದೆ, ಪೂರ್ವಾಭಿಮುಖವಾಗಿ ಮತ್ತು ದಕ್ಷಿಣಾಭಿಮುಖವಾಗಿ, ಉತ್ತರ ಮತ್ತು ದಕ್ಷಿಣಾಭಿಮುಖವಾಗಿ. ದೇಗುಲವನ್ನು ಪ್ರವೇಶ ಮಾಡಿದ ತಕ್ಷಣ ಎದುರಿಗೆ ಪ್ರಾಂಗಣ ಇದೆ. ಪ್ರಾಂಗಣದ ತೊಲೆಯ ಕಲ್ಲಿನ ಮೇಲೆ ಶಾಸನಗಳಿದೆ. ಒಳಗಡೆ ಹೋದಾಗ ಅತ್ಯಂತ ನಯನ ಮನೋಹರವಾಗಿ ಕೆತ್ತಿರುವ ಕೃಷ್ಣಶಿಲೆಯ ನಂದಿ ಇದೆ. ವಿರಾಜಮಾನವಾಗಿರ್ತಕ್ಕಂಥ ಶಿವಲಿಂಗ ಇದೆ. ಸೌರಾಷ್ಟ್ರದ ಸೋಮೇಶ್ವರ ಸ್ವಾಮಿಯನ್ನು ಕೂಡ ನಾಚಿಸ್ತಕ್ಕಂಥ ಶಿವಲಿಂಗ ಇದು. 1712ರಲ್ಲಿ ಈ ದೇಗುಲವನ್ನು ನಿರ್ಮಾಣ ಮಾಡಿರ್ತಕ್ಕಂಥ ಮುಮ್ಮಡಿ ಕೆಂಪೇಗೌಡರ ತಾಯಿಯ ಮನದಾಳದಂತೆ ನಿರ್ಮಿಸಿದ್ರು ಅಂತೇಳಿ ಗರ್ಭಗೃಹದಲ್ಲಿರುವ ಶಿವಲಿಂಗದ ಹಿಂದಿನ ಗೋಡೆಯಲ್ಲಿ ಕಲ್ಲಿನ ಮೇಲೆ ಶಾಸನ ಇದೆ. ಈ ದೇಗುಲದಲ್ಲಿ 4 ಶಾಸನಗಳಿದೆ. ಹೊರಭಾಗದಲ್ಲಿ ಒಂದು ತಮಿಳಿನ ಶಾಸನ ಇದೆ, ಚಾಚು ನೆಲ ಚಾಚು ಬಂಡೆ ಮೇಲೆ. ದೇಗುಲವನ್ನು ಪ್ರವೇಶ ಮಾಡಿದ ತಕ್ಷಣ ಉತ್ತರಾಭಿಮುಖವಾಗಿರ್ತಕ್ಕಂಥ ಸೋಮೇಶ್ವರ ಸ್ವಾಮಿಯನ್ನು ನೋಡ್ಬೋದು. ನಂದೀಶ್ವರ ಇದೆ. ಸಂಪೂರ್ಣವಾಗಿ ವಿಜಯನಗರದಲ್ಲಿರ್ತಕ್ಕಂಥ ವಿರೂಪಾಕ್ಷ ದೇಗುಲವನ್ನು ಹೋಲುವಂತಿದೆ ಈ ದೇಗುಲ. ಮಾಗಡಿ ಐಸಿರಿ ಸೋಮೇಶ್ವರ ಅಂತ ಕರಿತೀವಿ ನಾವು. ದ್ರಾವಿಡ ಶೈಲಿನಲ್ಲಿದೆ. ನೃತ್ಯ ಮಂಟಪ ಇದೆ, ಕೆಂಪೇಗೌಡರ ಹಜಾರ ಇದೆ, ಕೆಂಪೇಗೌಡರ ಸಮಾಲೋಚನಾ ಮಂದಿರ ಇದೆ, ಮತ್ತು ಅಮ್ಮನವರ ದೇಗುಲ ಇದೆ, ಜೊತೆಗೆ ಸತ್ಯನಾರಾಯಣ ಸ್ವಾಮಿ ದೇಗುಲ ಇದೆ. ಈ ದೇಗುಲವನ್ನು ಹರಿಹರ ಕ್ಷೇತ್ರ ಅಂತ ಕರೀತಾರೆ. ದೇಗುಲದ ಒಳಗಡೆ ಪ್ರವೇಶ ಮಾಡಿದ ತಕ್ಷಣ ನಮಗೆ ಪ್ರಶಾಂತತೆ ಬರುತ್ತೆ. ಕೇವಲ ಧರ್ಮ ಅಷ್ಟೇ ಅಲ್ಲ, ಭಕ್ತಿ ಅಷ್ಟೇ ಅಲ್ಲ, ವೈಜ್ಞಾನಿಕ ಹಿನ್ನೆಲೆಯುಳ್ಳಂತಹ ಚಿತ್ರಗಳನ್ನು ಕೂಡ ಪ್ರತಿಯೊಂದು ಕಂಬದಲ್ಲೂ ಕೂಡ ಬಿಡಿಸಿದ್ದಾರೆ. ಗೋಪುರಗಳು ಶಿಥಿಲವಾಗಿತ್ತು, ಇತ್ತೀಚೆಗೆ ದುರಸ್ತಿ ಮಾಡಿದ್ದಾರೆ. ಗರ್ಭಗೃಹದ ಬಲಬದಿನಲ್ಲಿ ಪೂರ್ವ ದಿಕ್ಕಿನಲ್ಲಿ ನೃತ್ಯ ಮಂಟಪ ಇದೆ, ಸಮಾಲೋಚನಾ ಮಂಟಪ ಪ್ರತ್ಯೇಕ ಇದೆ. ಪಶ್ಚಿಮದಲ್ಲಿರ್ತಕ್ಕಂಥ ಕೆಂಪೇಗೌಡರ ಹಜಾರದಲ್ಲಿ ಕೆಂಪೇಗೌಡರು ಮಂತ್ರಿಗಳೊಂದಿಗೆ ಸಮಾಲೋಚನೆ ನಡೆಸ್ತಕ್ಕಂಥ ಸಭಾಂಗಣ ಹಜಾರ ಅಂತ ಕರೀತಾರೆ. ಈ ದೇಗುಲ ಅನನ್ಯವಾದದ್ದು. ಕಾರಣ ಏನಂದರೆ ದ್ರಾವಿಡ ಶೈಲಿನಲ್ಲಿದೆ. ಪ್ರತಿಯೊಂದು ಕಂಬದಲ್ಲೂ ಕೂಡ ಒಂದೊಂದು ಇಂಚನ್ನು ಬಳಸ್ಕೊಂಡಿದ್ದಾರೆ. ಒಂದು ದೇಗುಲವನ್ನು ನಿರ್ಮಾಣ ಮಾಡಿದಂಥ ಮುಮ್ಮಡಿ ಕೆಂಪೇಗೌಡರಿಗೆ ಹೇಳ್ತಕ್ಕಂಥ ಶಾಸನ ಗರ್ಭಗೃಹದಲ್ಲಿದೆ. ಹಂಚಿಕುಪ್ಪೆಯನ್ನು, ಅಳಲು ಕುಪ್ಪೆಯನ್ನು, ತಗ್ಗಿ ಕುಪ್ಪೆಯನ್ನು ಈ ದೇಗುಲಕ್ಕೆ ದಾನ ಕೊಟ್ಟಂಥ ಶಾಸನಗಳಿದೆ. ಭೂಮಿಯನ್ನು ದಾನ ಕೊಟ್ಟಿರ್ತಕ್ಕಂಥದ್ದು. ದೇಗುಲದ ಹಿಂಬದಿನಲ್ಲಿ ನಯನ ಮನೋಹರವಾಗಿರ್ತಕ್ಕಂಥ ಬಂಡೆಯ ಮೇಲೆ ಕೆಂಪೇಗೌಡರ ಗೋಪುರ ಇದೆ. ಈ ಗೋಪುರವನ್ನು ಕೂಡ ಕೆಂಪೇಗೌಡರ ಆಳ್ವಿಕೆಯ ಬಗ್ಗೆ, ಸರ್ವ ಧರ್ಮೀಯರನ್ನು ತಮ್ಮ ಮಕ್ಕಳಂತೆ ಕಾಪಾಡಿದ ಬಗ್ಗೆ. ಯಾಕೆ ಕೆಂಪೇಗೌಡರು ಇಷ್ಟ ಆಗ್ತಾರೆ ಅಂದರೆ, ಮಗಧ ಸಾಮ್ರಾಜ್ಯದ ದೊರೆ ಚಕ್ರವರ್ತಿ ದೇವನಾಂಪ್ರಿಯ ಪ್ರಿಯದರ್ಶಿ ಅಶೋಕ ಎಲ್ಲರನ್ನೂ ತನ್ನ ಮಕ್ಕಳಂತೆ ಪೋಷಣೆ ಮಾಡ್ತಾ ಇದ್ದ, ಪಾಲನೆ ಮಾಡ್ತಾ ಇದ್ದ ಅನ್ನೋದು ಕಂಡಿದ್ದೇವೆ. ಮಾಗಡಿ ಸೀಮೆಯನ್ನು ಆಳಿದಂಥ ಕೆಂಪೇಗೌಡರ ವಂಶಜರೆಲ್ಲರೂ ಕೂಡ ಸರ್ವ ಸಮುದಾಯಗಳನ್ನು ಅವರು ಮೊದಲಿಗೆ ಭೈರವನ ಒಕ್ಕಲಾದರೂ ಕೂಡ ಗಗನಧಾರಿಯರ ನಂತರ ಲಿಂಗಧಾರಣೆ ಮಾಡಿಕೊಂಡು ಶೈವ ಪರಂಪರೆಯನ್ನು ಅನುಸರಿಸ್ತಾರೆ. ಹಾಗಂದ್ರೆ ಜೈನ, ಬೌದ್ಧ, ಶೈವ, ವೈಷ್ಣವ ಎಲ್ಲ ಧರ್ಮಗಳಿಗೂ ಸಮಾನ ಅವಕಾಶವನ್ನು ಕೊಟ್ಟಿದ್ದಾರೆ. ಹಾಗಾಗಿ ಇಲ್ಲಿ ಕಲ್ಯಾಣಿ ಇದೆ, ಮುಂದಗಡೆ ಪುಷ್ಕರಣಿ, ಜಾತ್ರಾ ಮಹೋತ್ಸವ ನಡೀತದೆ, ಮತ್ತು ವರ್ಷದಲ್ಲಿ ಎಲ್ಲ ಉತ್ಸವಾದಿಗಳು ನಡೀತದೆ. ಸುತ್ತಲೂ ಅತ್ಯಂತ ಅನನ್ಯವಾದಂಥ ಪರಿಸರವನ್ನು ಕಾಣ್ಬೋದು. ದೇಗುಲದ ಒಳಗಡೆ 1792ರಲ್ಲಿ ಮೂರನೇ ಆಂಗ್ಲೋ ಮೈಸೂರು ಯುದ್ಧದಲ್ಲಿ ಬೆಂಗಳೂರಿನಿಂದ ಸಾವನದುರ್ಗಕ್ಕೆ ಟಿಪ್ಪು ಬಂದು ಉಳ್ಕೊಂಡಾಗ ಬಂದಿದ್ದಂಥ ಸಂಶೋಧಕರು ತೆಗೆದಂಥ ಚಿತ್ರಗಳು ಕೂಡ ನಾವು ಅನಾವರಣ ಮಾಡಿದ್ದಾರೆ. ಬನ್ನಿ, ಮಾಗಡಿ ಐಸಿರಿ ದೇಗುಲವನ್ನು, ಸೋಮೇಶ್ವರ ದೇಗುಲವನ್ನು ನೋಡಿ ಕೆಂಪೇಗೌಡರ ಸ್ಮರಣೆಯೊಂದಿಗೆ ಹಿಂತಿರುಗಿ. ಧನ್ಯವಾದಗಳು.
ಕಿರಣ್ ಅವರ ನಮಸ್ತೆ.
ನಮಸ್ಕಾರ.
ಮಾಗಡಿ ಪಟ್ಟಣದಲ್ಲಿರ್ತಕ್ಕಂಥ ಪ್ರಸನ್ನ ಸೋಮೇಶ್ವರ ದೇವಾಲಯದ ಈಶ್ವರ ದೇವಾಲಯದಲ್ಲಿ ನಾವು ಇದ್ದೀವಿ. ಈ ದೇವಾಲಯದಲ್ಲಿ ಯಾವತ್ತಾವತ್ತು ವಿಶೇಷ ಕಾರ್ಯಕ್ರಮಗಳು ನಡೀತವೆ, ಯಾವತ್ತಾವತ್ತು ವಿಶೇಷ ದಿನಗಳು ನಡೀತವೆ ಇಲ್ಲಿ?
ಈ ದೇವಾಲಯದಲ್ಲಿ ಕಾರ್ತೀಕ ಮಾಸ ಒಂದು ತಿಂಗಳು ಸತತವಾಗಿ ದೀಪೋತ್ಸವಗಳು ನಡೆಯುತ್ತೆ. ಕಡೆಯ ದಿನ ಅಂದರೆ ಅಮಾವಾಸ್ಯೆ ದಿನ ಲಕ್ಷ ದೀಪೋತ್ಸವ ನಡೆಯುತ್ತೆ. ಮತ್ತು ಮಾಘಶುದ್ಧ ರಥಸಪ್ತಮಿ ದಿನ ಬ್ರಹ್ಮರಥೋತ್ಸವ ನಡೆಯುತ್ತೆ. ರಥಸಪ್ತಮಿ ದಿನ ಇಲ್ಲಿ ವಿಶೇಷವಾಗಿ ಬ್ರಹ್ಮರಥೋತ್ಸವ 10 ದಿನಗಳ ಕಾಲ ಬ್ರಹ್ಮರಥೋತ್ಸವ ನಡೆಯುತ್ತೆ. ಮಾಘ ಬಹುಳ ಶಿವರಾತ್ರಿ ದಿನ ಮಹಾನ್ಯಾಸಪೂರ್ವಕ ಶತರುದ್ರಾಭಿಷೇಕ, ಮಹಾಮೃತ್ಯುಂಜಯ ಹೋಮಗಳು ಇದು ನಡೆಯುತ್ತೆ. ಪ್ರತಿ ತಿಂಗಳು ಹುಣ್ಣಿಮೆ ದಿನ ಸತ್ಯನಾರಾಯಣ ಸ್ವಾಮಿ ವಿಗ್ರಹ ಇದೆ. ಸತ್ಯನಾರಾಯಣ ಸ್ವಾಮಿಗೆ ವಿಶೇಷವಾಗ ಪುರುಷ ಸೂಕ್ತ ಅಭಿಷೇಕ, ವಿಶೇಷವಾಗಿ ಅಭಿಷೇಕಗಳು ನಡೆದು ಸತ್ಯನಾರಾಯಣ ಸ್ವಾಮಿ ಪೂಜೆ ನಡೆಯುತ್ತೆ. ಪ್ರತಿ ತಿಂಗಳ ಅಮಾವಾಸ್ಯೆ ದಿನ ಇಲ್ಲಿ ಸ್ವಾಮಿಗೆ ರುದ್ರಾಭಿಷೇಕ ಹಾಗೂ ಮಹಾಮೃತ್ಯುಂಜಯ ಹೋಮ ಇಲ್ಲಿ ನಡೀತಾ ಇರುತ್ತೆ. ಪ್ರತಿ ತಿಂಗಳುಗಳಲ್ಲಿ ಗಿರಿಜಾ ಕಲ್ಯಾಣೋತ್ಸವ ಮಾಡಿಸೋರು ಮಾಡಿಸ್ತಾರೆ, ಮಹಾಮೃತ್ಯುಂಜಯ ಹೋಮ ಮಾಡಿಸೋರು ಮಾಡಿಸ್ತಾರೆ, ಆಯುಷ್ಯ ಹೋಮ, ಗಣಪತಿ ಹೋಮ, ಈ ಥರ ವಿಶೇಷ ಪೂಜೆಗಳು ಇಲ್ಲಿ ಮಾಡಿಸೋರು ಮೃತ್ಯುಂಜಯ ಜಪ, ಮೃತ್ಯುಂಜಯ ಹೋಮಗಳು ಇಲ್ಲಿ ಮಾಡಿಸ್ತಾ ಇರ್ತಾರೆ. ಎಲ್ಲ ರಜಾ ದಿವಸಗಳಲ್ಲಿ ಮತ್ತು ಹಬ್ಬ ಹರಿದಿನಗಳಲ್ಲಿ ವಿಶೇಷ ಪೂಜೆಗಳು ಇಲ್ಲಿ ನಡೆಯುತ್ತೆ.
ಸರಿ, ಈ ಪ್ರಾಕಾರದಲ್ಲಿ ಯಾವೆಲ್ಲ ದೇವಾಲಯಗಳಿದ್ದಾವೆ?
ಈ ಪ್ರಾಕಾರದಲ್ಲಿ ಇವರು ಸೋಮೇಶ್ವರ ಸ್ವಾಮಿ, ಪಕ್ಕದಲ್ಲಿ ಭ್ರಮರಾಂಬಿಕಾ ಅಮ್ಮನವ್ರ ವಿಗ್ರಹ ಇದೆ, ಮತ್ತು ಸತ್ಯನಾರಾಯಣ ಸ್ವಾಮಿ ವಿಗ್ರಹ ಇದೆ. ಮೂರು ವಿಗ್ರಹಗಳು ಪ್ರಧಾನವಾಗಿ ಕಾಣುತ್ತೆ.
ಇದು ಸ್ಥಳ ಮಹಿಮೆ.
ಇವರು ಕೆಂಪೇಗೌಡರು ಸ್ಥಾಪನೆ, ಮುಮ್ಮಡಿ ಕೆಂಪೇಗೌಡರು ಸ್ಥಾಪನೆ ಮಾಡಿರೋ ದೇವಸ್ಥಾನ. ಅವ್ರ ತಾಯಿಗೆ ಕಾಶಿ ಯಾತ್ರೆ ಮಾಡಬೇಕು ಅಂತ ಮನಸ್ಸಿರುತ್ತೆ. ವಯಸ್ಸಾದ ಕಾರಣ ಅವರಿಗೆ ಕಾಶಿ ಯಾತ್ರೆ ಮಾಡೋಕ್ಕಾಗದ್ರಿಂದ ಕಾಶಿಯಿಂದ ಸಾಲಿಗ್ರಾಮ ಲಿಂಗ ತಂದು ಪ್ರತಿಷ್ಠಾಪನೆ ಮಾಡಿದ್ದಾರೆ. ಪೀಠದಲ್ಲಿ ಮೃತ್ಯುಂಜಯ ಚಕ್ರ ಸ್ಥಾಪನೆ ಆಗಿದೆ. ಇಲ್ಲಿ ರುದ್ರಾಭಿಷೇಕ ಆಗಿ ತೀರ್ಥ ಪ್ರೋಕ್ಷಣೆ ಆದರೆ, ತೀರ್ಥ ಪ್ರಸಾದಗಳು ತಗೊಂಡ್ರೆ ಅಕಾಲ ಮೃತ್ಯು, ಅಪಮೃತ್ಯು, ಕಾಳಸರ್ಪದೋಷಗಳು ನಿವಾರಣೆ ಆಗುತ್ತೆ. ಅದು ಸ್ವಾಮಿಯ ವಿಶೇಷತೆ. ಭ್ರಮರಾಂಬಿಕಾ ಅಮ್ಮನವ್ರಿಗೆ ಮಕ್ಕಳಾಗದೇ ಇದ್ದವರು, ಮದುವೆ ಆಗದೆ ಇದ್ದವರು, ಉದ್ಯೋಗ ವ್ಯವಹಾರಗಳು ಅಭಿವೃದ್ಧಿ ಆಗದೆ ಇದ್ದವರು ಅಲ್ಲಿ ಅಮ್ಮನವ್ರಿಗೆ ಹರಿಸ್ಕೊಂಡು ಮಡ್ಲಕ್ಕಿ ಕಟ್ಟಿ ಹೋದರೆ ಏನೇ ಕೆಲಸ ಕಾರ್ಯಗಳು ನೆರವೇರುತ್ತೆ ಅನ್ನೋದು ವಿಶೇಷತೆ. ಮತ್ತು ಸತ್ಯನಾರಾಯಣ ಸ್ವಾಮಿ ಇರೋದು ವಿಶೇಷ. ಶಿವ ಮತ್ತು ವಿಷ್ಣು ಒಂದೇ ಜಾಗದಲ್ಲಿರೋದು ವಿಶೇಷ. ಪ್ರತಿ ಹುಣ್ಣಿಮೆ ದಿನ ಅಲ್ಲಿ ಸ್ವಾಮಿಗೆ ಸತ್ಯನಾರಾಯಣ ಸ್ವಾಮಿ ಪೂಜೆಗಳು ನಡೀತಾ ಇರ್ತದೆ.
ಇದು ಇವತ್ತಿನ ಮಾಗಡಿಯ ಸುದ್ದಿ ಸಮಾಚಾರ. ನಿರಂತರ ಸುದ್ದಿ ಸಮಾಚಾರಕ್ಕೆ ವೀಕ್ಷಿಸಿ ನಿಮ್ಮ GTV news ಕನ್ನಡವನ್ನು. ವಂದನೆಗಳು.